ನೋಡಿ ಆಡಬೇಕು, ಆಡಿದ್ರಷ್ಟು ಬೆಟರ್ ಅಂತ ಹೇಳುತ್ತೆ.
ಹ್ಞೂ ಹ್ಞೂ ಓಕೆ.
ನೀವು ಎಲ್ಲ ದಿವಸನೂ ಮ್ಯಾಚ್ ಕೂತಾಗ RCB ಗೆಲ್ಲುತ್ತೆ ಅಂತೀರಲ್ವ?
ಹಾಂ, ಅಲ್ಲ, ನಾನು ಲಾಸ್ಟಲ್ಲಿ ಹೇಳ್ತೀನಿ, ಗೆಲ್ಲಬೇಕು ಅನ್ನೋದು ಆಶಯ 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 ಅಲ್ಲ ಗುರುಗಳೇ, ನಾನು ಪೇಟೆಂಟ್ ತಗೊಂಡಿದ್ದೀನಿ.
ಅಲ್ಲಲ್ಲಿ ನಿಮ್ಮ ಮಕರೇನ ನನ್ನ ಆಸೆ. ನಾನು ಹಂಗೆ ಅಂದ್ಬಿಟ್ಟು ಹೋಗ್ಬಿಟ್ಟು ಹೊರಟ್ರೆ ಇವಾಗ ನೀವು ಕ್ರಿಕೆಟ್ ನಾನು ಅದು ನಾವು ಕ್ರಿಕೆಟಿಗೆ ತಗೊಂಡಿಲ್ಲ, IPLಗೆ ತಗೊಂಡಿಲ್ಲ, ಅದು ಅಸ್ಟ್ರಾಲಜಿ ತಗೊಂಡಿರೋದು.
ನಾನು ಅಂದರೆ ನಂಬರ್, ನಂಬರ್ ಅಂದರೆ ನಾನು ಅಂತ. ನಾನು RCB fan ಅನ್ನೋ ಪೇಟೆಂಟ್ ತಗೊಂಡಿದ್ದೀನಿ. ಹಾಂ ಹಾಂ ಹಾಂ
ಬರ್ದಿದ್ದು ಕೇಳಿ, ಅಸ್ಟ್ರಾಲಜಿ ತಗೊಂಡಿರೋದು.
ಹಾಂ
ನಾನೊಂದು IPL ನಾನಂತ ತಗೊಂಡಿಲ್ಲ. ಹಾಗಾಗಿ ನೀವು ಅದು ನಂಬರ್ ಮಾತಾಡೋಕ್ಕೆ ಗೊತ್ತಾಯಿತು.
ಬಟ್ ನಾನು ಅಂದರೆ ನಂಬರ್, ನಾವು ನಂಬರೇ ಮಾತಾಡೋದಲ್ವ ಗುರುಜಿ?
ನೀವು ಆಗುತ್ತೆ ಪಾಗುತ್ತೆ, ನೀವು ಒಬ್ಬ ಪ್ಲೇಯರಾಗಿ ಹೇಳಿ, ಇಲ್ಲಿ ಕೂತಿದ್ದೀರಾ ನೀವು, ಇವತ್ತು ಯಾರು ಗೆಲ್ತಾರೆ?
ನಾನು ಪ್ಲೇಯರ್ ಆಗಿ ಹೇಳ್ತೀನಿ, RCB ಯಾರು ಗೆಲ್ತಾರೆ? ಸೊ ಇವತ್ತು RCB ಗೆಲ್ತಾರೆ ಅಂತ ನನಗೆ 80% ಅನ್ನಿಸ್ತಾ ಇದೆ.
ಇನ್ನು 20%?
ಇನ್ನು 20% ಹೇಳೋಕ್ಕಾಗಲ್ಲ ಗುರುಗಳೇ, because Punjab ಒಳ್ಳೆ ಸ್ಟ್ರಾಂಗ್ ಟೀಮ್ ಇದೆ and back to back match ಆಡಿರೋದ್ರಿಂದ ಅವ್ರಿಗೆ ಸ್ಟ್ರಾಟಜಿ ತುಂಬ ಚೆನ್ನಾಗಿ ಕ್ಯಾಚ್ ಮಾಡ್ಕೊಂಡಿದ್ದಾರೆ ಪಂಜಾಬ್ ಅವರು.
ಹಾಂ, ನಿಮ್ಮ ಪ್ರಕಾರ RCBನ ಗೆಲ್ಸಿದ್ರೆ ಯಾರು ಗೆಲ್ಲಿಸ್ಬೋದು?
ಯಾ, ಅಫ್ಕೋರ್ಸ್ ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ ಏನಿದ್ದಾರೆ, ಸೊ ರಜತ್ ಪಾಟಿದಾರು ಸ್ಟ್ಯಾಂಡ್ ಆಗ್ತಾರೆ.
ಯಾರು? ಅಲ್ಲ, ನಮ್ಮ ಕ್ಯಾಪ್ಟನ್ ಅಲ್ವಲ್ಲ ಅವರು, ಹೆಂಗೆ?
ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ RCB captain. ಹಾಂ, ಅದು ಕ್ಯಾಪ್ಟನ್ ನಿಲ್ತಾನೆ ರಜತ್ ಪಾಟಿದಾರು.
ಹೌದಾ, ಈ ಸರಿ ಕ್ಯಾಪ್ಟನ್ ಆಗ್ತಾರೆ.
ಇಲ್ಲಿ ತನಕ ಆಡ್ಕೊ ಬಂದಿರೋದ್ರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ
ಅವ್ರು 50 ಹೊಡೆದ್ಮೇಲೆ ಇರೋದಿಲ್ಲ, ಹೋಗ್ಬಿಡ್ತಾರೆ. 50 ಆದ ತಕ್ಷಣ ಹೋಗ್ಬಿಡ್ತಾರೆ.
ಗುರುಗಳೇ. ರನ್ನು ಇಂಪಾರ್ಟೆಂಟ್ ಅಲ್ವಾ? ರನ್ ಇಂಪಾರ್ಟೆಂಟು, ವಿಕೆಟ್ಸ್ ಹೋಗ್ಲಿ ಬಟ್ ರನ್ ಒಳ್ಳೇದು ಕೊಡ್ಲಿ. 50 ರನ್ ಕೊಡ್ತಾರಲ್ಲ, 2-4ಕ್ಕೆ ಔಟ್ ಆಗ್ತಾ ಇಲ್ವಲ್ಲ.
ನನ್ನ ಪ್ರಕಾರ, ನಿಮ್ಮ ಪ್ರಕಾರ ಯಾರು ಬಿಗ್ ಸ್ಕೋರ್ ಮಾಡ್ಬೋದು RCBಯಲ್ಲಿ?
ಹ್ಞೂ ಹ್ಞೂ ಇವತ್ತು RCBಯಲ್ಲಿ ನನ್ನ ಮನಸ್ಸಲ್ಲಿ ಆ್ಯಕ್ಚುಲಿ ಮೊನ್ನೆ ಆಡಿದಂತಹ ಮ್ಯಾಚ್ನ ಕನ್ಸಿಡರ್ ಮಾಡಿದ್ರೆ ಟಿಮ್ ಡೇವಿಡು ಹಾಫ್ ಸೆಂಚುರಿ ಹೊಡೆದ್ರು.
ಬಿಗ್ ಸ್ಕೋರ್ ಅಂತ ನೀವು ಮನಸ್ಸಲ್ಲಿದ್ದರೆ
ಸೊ ಟಿಮ್ ಡೇವಿಡ್ ಅವರಿಗೆ ಹೌದು, first time he's performed well, but ಅವರಿಗೆ ಗೊತ್ತಾಗಿದ್ದೆ ಸ್ಟ್ರಾಟಜಿ ಆಫ್ PunjabKings ಬೌಲರ್ದು.
ಅದು ಫಸ್ಟ್ ಟೈಮ್ ಅನ್ಸುತ್ತೆ IPLಲ್ಲಿ ಅವರು. ಹಾಂ ಹಾಂ, ಏನಕ್ಕೆ ಈ ಮಾತು ಹೇಳ್ತೀನಿ ಗೊತ್ತಾ? ನೋಡಿ, ಅವ್ರಿಗೆ ಔಟ್, ಅವರು ಲಾಸ್ಟ್ ನೋಬಲ್ ಅವರು ಆಚೆ ಹೋಗಿದ್ರು, ಒಳ್ಳೆ ಒಳ್ಳೆ ಎನರ್ಜಿ ಆಗಿದ್ದರು, ಫಿಟ್ ಆಗಿದ್ರು. ಆಚೆ ಹೋದ್ಮೇಲೆ ಮತ್ತೆ ಖರ್ಚು ಆಡಿದರು, ಆದರೆ ಅದು ಸಿಕ್ಸ್ ಹೊಡೆಯೋಕ್ಕಾಗಲ್ಲ. ಆವಾಗಲೇ ಹೇಳಿದ್ರು ಸಿಕ್ಸ್ ಹೊಡ್ಬಿಡು, ಬಾಡಿ ಹೀಟ್ ಆಗಿರೋದು. ಅದೇ ಥರ ಮಳೆ ಬಂದಾಗಲೂ ಅಷ್ಟೇ ಪಿಚ್ಚು ಹಾಳಾಗ್ಬಿಡುತ್ತೆ 100%. ಹಾಗಾಗಿ ನೀವು
ಆಯ್ತು, ಇವತ್ತು ಫುಲ್ ಬಿಸಿಲಿರುತ್ತಲ್ಲ, ಅದು ಮಟ ಮಟ ಮಧ್ಯಾಹ್ನ ಮ್ಯಾಚ್ ಆಡ್ತಾ ಇದ್ದಾರೆ.
ಮಠದ ಮೇಲೆ ನಿಮ್ಮ ಪ್ರಕಾರ ಎಷ್ಟು ಬರ್ಬೋದು ಸ್ಕೋರ್?
ಹಾಂ, ನನ್ನ ಪ್ರಕಾರ ಎಷ್ಟು ಅಂದರೆ ಓವರ್ ಆಲ್ ಸ್ಕೋರ್ ಎಷ್ಟು ಮಾಡ್ಬೋದು ಅಂತನಾ?
ಹಾಂ, ಸ್ಕೋರ್ ಎಷ್ಟು? ಹಾಂ,
ಓವರ್ ಆಲ್ 100% ನಾನು ಇವತ್ತು 120+ ಸ್ಕೋರ್ ಇರುತ್ತೆ, 120 ಮೇಲಿರುತ್ತೆ ಸ್ಕೋರ್.
ಓಕೆ, ಎಷ್ಟು? 120ರ ಮೇಲೆ ಇರುತ್ತೆ. 120, 120, 130 ನಿಮ್ಮ ಪ್ರಕಾರ ಹೇಳಿ.
150ರ ಒಳಗಡೆ, 120ರ ಮೇಲೆ.
120 ಇವತ್ತು ಯಾರು ಫಸ್ಟ್ ಬ್ಯಾಟಿಂಗ್ ಆಡ್ಬೋದು?
ಯಾರು ಫಸ್ಟ್ ಬ್ಯಾಟಿಂಗ್? ಓಪನಿಂಗ್ ಬ್ಯಾಟ್ಸ್ಮನ್ ಹೇಳ್ತಿದ್ರೆ ಇಲ್ಲ ಟಾಸ್ ಗೆಲ್ಲದ?
ಹ್ಞೂ, ಫಸ್ಟ್ ಬ್ಯಾಟಿಂಗ್ ಇಲ್ಲ, ಟಾಸ್ ಬಿಟ್ಟಾಕಿ ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ಬೋದು?
ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ಬೋದು?
ಹ್ಞೂ,
ಅಲ್ಲ, ಓಪನಿಂಗ್ ಬ್ಯಾಟ್ಸ್ಮನ್ ಅಲ್ಲ, ಟಾಸ್ ಗೆಲ್ಲೋದು ಹೇಳ್ತಿದ್ರ?
ಟಾಸ್ ಬಿಟ್ಟಾಕಿ ಫಸ್ಟ್ ಬ್ಯಾಟಿಂಗ್ ಯಾರು ಆಡ್ಬೋದು? ಟಾಸ್ ಯಾರು ಗೆಲ್ಲಿ, ಗೆದ್ದನ್ನು ಆಡ್ಬೋದು, ಆಡ್ದಲ್ಲಿ ಬೇಕಾದ್ರೆ ಇರ್ಬೋದು.
ಹಾಂ, ಫಸ್ಟ್ ಬ್ಯಾಟಿಂಗ್ ಯಾರು ಟಾಸ್ ಗೆದ್ರು ಬ್ಯಾಟಿಂಗು ಚೂಸ್ ಮಾಡ್ತಾರೆ?
ಯಾರು ಆಡ್ಬೋದು ಫಸ್ಟ್ ಬ್ಯಾಟಿಂಗ್?
ಪಂಜಾಬ್ ಅವರಾದರೂ ಬ್ಯಾಟಿಂಗ್.
ಇಲ್ಲ, RCBಲಿ ಮಾತ್ರ ಆ ಥರ ಇರುತ್ತೆ. ಈ ಸರಿ ಯಾರು ಫಸ್ಟ್ ಬ್ಯಾಟಿಂಗ್ ನಿಮ್ಮ ಲೆಕ್ಕಾಚಾರ ಒಂದು ಊಹೆ ಸುಮ್ಮನೆ.
ಒಂದು ಊಹೆ ಪ್ರಕಾರ ಇವತ್ತು ಅಗೇನ್ ನಮ್ಮವರೇ RCB ಅವರೇ ಫಸ್ಟ್ ಬ್ಯಾಟಿಂಗ್ ಅನ್ಸುತ್ತೆ.
ಇವತ್ತುವೇ 120 ಹೊಡೆದ್ರೆ ಸೋಲ್ತಾರೆ.
ಗೊತ್ತು.
ಸೋಲ್ತಂದು ಗೊತ್ತಾ?
ಹಾಂ, ಸೋಲ್ತಾರೆ ಹೌದು. ಏನು ಮಾಡಿದ್ ಅಂದರೆ ನಾನು ಹೇಳಿದ ಅಷ್ಟು ಸ್ಕೋರ್ ಅಂತೂ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ
ಈಗ 120 130 ಹೇಳಿದ್ರಿ, ಅಷ್ಟು ಹೊಡೆದ್ರೆ RCB ಸೋಲ್ತಾರಲ್ಲ ಮತ್ತೆ.
ಅದು ಜಾಸ್ತಿ ಹೊಡಿ ಅಷ್ಟು, I mean ಲಾಸ್ಟ್ ಮ್ಯಾಚ್ ಏನಾಡಿದ್ರು ಆ ಲೆವೆಲ್ಗಂತೂ ಆಡಲ್ಲ ಅಂತ.
ಹಾಂ, ಲಾಸ್ಟು ಕ್ರಿಕೆಟ್ ನೋಡೋರಿಗೆ ಎಲ್ಲರಿಗೂ ಗೊತ್ತಿತ್ತು, ಅಭಿಮಾನಿಗಳಿಗೆ ಎಲ್ಲರಿಗೂ ಗೊತ್ತು, ಮಳೆ ಬಂದರೆ ಪಿಚ್ ಹಾಳಾಗುತ್ತೆ, ಟಾಸ್ಕ್ ಹೋದರೆ ಮ್ಯಾಚ್ ಸೋಲೋದ್ರಿಂದ 100ಕ್ಕೆ 99% ಗೊತ್ತು ಎಲ್ಲರಿಗೂ.
ಹ್ಞೂ ಹ್ಞೂ
ಅಲ್ಲಿ ಬೆಂಗಳೂರು ಏನಾಗುತ್ತೆ ಅಂದರೆ ಯಾವಾಗಲೂ ಫಸ್ಟ್ ಬ್ಯಾಟಿಂಗ್ ಫಸ್ಟು 10-15 ಸ್ಕೋರ್ ಬರೋಲ್ಲ, ಆಡಬಾರ್ದು. ಯಾಕಂದರೆ ಜಡೇಜಾ ವರ್ಲ್ಡ್ ಕಪ್ ಮೇಲೆ ವಕಾರಿನ್ಸಿ ನಾಯಿ ಹೊಡೆದಂಗೆ ಹೊಡೆದಿದ್ರು. ಯಾವಾಗಲೂ ಸೆಕೆಂಡ್ ಒಂದು 10 ಓವರ್ ಆದಮೇಲೆ ಸ್ಕೋರ್ ಚೆನ್ನಾಗಿ ಬರುತ್ತೆ. ಅದನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ಬೇಕು. ಬೆಂಗಳೂರು ಪಿಚ್ ಇರೋದೆಲ್ಲ ಕೊನೆಗೆ ಬಾಲಿಗೆ ಸಿಗುತ್ತೆ, ಫಸ್ಟೆಲ್ಲ ವಿಕೆಟಿಗೆ ಸಿಗ್ತಾ ಇರುತ್ತೆ.
ಹ್ಞೂ
ಹಾಗಾಗಿ ನಿಮ್ಮ ಪ್ರಕಾರ ಇವತ್ತು ಬೆಸ್ಟು ಕೊನೆದು ಇನ್ನೊಂದು ಸರಿ ಹೇಳ್ತೀನಿ, ನೀವು ಅನುಮಾನದ ಮೇಲೆ ಹೇಳಿದ್ರಿ, ನೀವು ನಾನು ಕೇಳ್ಬೋದು ಕ್ರಿಕೆಟ್ ಅಭಿಮಾನ
ಸೊ ಅಲ್ಲ ಗುರುಗಳೇ, ಅಲ್ಲ ಒಂದು ನಿಮಿಷ ತಾಳಿ, ಅಲ್ಲ ಒಂದ್ಸಲ ಇಂಟ್ರಡ್ಯೂಸ್ ಮಾಡ್ಬಿಡ್ತೀನಿ. ನಮಸ್ಕಾರ, IPL ಜಿಂಗಲಾಲಾಗೆ ಸ್ವಾಗತ. ನಾನಿವತ್ತು ಗೆಸ್ಟು ಆರ್ಯವರ್ಧನ್ ಜಿ ಆ್ಯಂಕರ್ ಆಗ್ಬಿಟ್ಟಿದ್ದಾರೆ ಅಂತ.
ಆ್ಯಂಕರಿಂಗ್ ಅದೇನೆ. ನಿಮ್ಮ ಒಂದು ಪ್ರಕಾರ ಎಷ್ಟು ಬರ್ಬೋದು ಸ್ಕೋರ್?
ಹಾಂ,
ಅದು ನಿಜ ಅದು ಒಪ್ಕೊಳಕ್ಕಾಗಲ್ಲ. 110 122 ಯಾವುದೇ ಕಾರಣಕ್ಕೂ ಆ ಸ್ಕೋರ್ ಬರಲ್ಲ.
ಹ್ಞೂ
ಇವತ್ತು ಒಂದು ಒಳ್ಳೆ ಸ್ಕೋರ್ ಎಷ್ಟು ಬರ್ಬೋದು ನನಗೆ ಗೊತ್ತಿಲ್ಲ.
200 ಅಂತೀರಾ ಇವತ್ತು? 180 ಪ್ಲಸ್ಸು.
ನಿಮ್ಮ ನಂಬಿ ಜನಗಳು ತುಂಬ ಜನ ಇಷ್ಟಪಟ್ಟು ನೀವು ಒಂದ್ಸರಿ ಹೇಳ್ಬಿಟ್ರೆ ನಿಮಗೆ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ.
ಓ, ಹಂಗೆ ಹೇಳ್ತೀರಾ?
ಆದರೆ ಎಷ್ಟು ಬರ್ಬೋದು?
ಎಷ್ಟು ಬರ್ಬೋದು? ಹೊಡಿತಾರೆ ಗುರುಗಳೇ ಇವತ್ತು ಮಧ್ಯಾಹ್ನ ಆಡ್ತಾ ಇರೋದ್ರಿಂದ.
ಹೊಡಿತಾರೆ, ಹೊಡಿದಲ್ಲ ಯಾರಿದ್ದಾರೆ? ನೀವು ಹೊಡೆದ್ರೆ ಮಧ್ಯಾಹ್ನ ಬ್ಯಾಟಿಂಗ್ ಏನು ಹೊಡೆದ್ರಿ?
ನಾನಾ? ಅದೆಲ್ಲ ಹೇಳಂಗಿಲ್ಲ, ಅವೆಲ್ಲ ಹೇಳಂಗಿಲ್ಲ.
ಅದೇ ಅವ್ರು ಹೊಡೆದ್ರೆ. ಹಾಗಾಗಿ
180 ಅಲ್ಲ, ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ RCB ಅವ್ರು ಫಾರ್ ಶೋರ್.
ಪರ್ಫಾರ್ಮೆನ್ಸ್ ಮಾಡಿ ಸೋತೋಗ್ಬಿಡ್ತಾರೆ ಅಂತ ಹೇಳ್ತಿದ್ರಾ?
ಸೋಲಲ್ಲ ಗುರುಗಳೇ, ಇವತ್ತು ಗೆಲ್ಲೋ ಪ್ರಾಬಬಿಲಿಟೀಸ್ 80% ಅಂತೂ ಇದ್ದೇ ಇದೆ ಇವತ್ತು ಗೆಲ್ಲೋದು ಅಂತ.
ಹ್ಞೂ ಹ್ಞೂ
ಸೊ ನನಗೆ ಸ್ಕೋರಿಂಗು ನಾನು ಹೇಳ್ದಂಗೆ ಕಳಪೆ ಸ್ಕೋರ್ ಅಂತೂ ಬರಲ್ಲ. ಸೊ ಬಂದರೆ ಒಂದು 180 190 ರೇಂಜಲ್ಲಿ ಇರ್ತಾರೆ. ಸೊ ನಾನು ಲಾಸ್ಟ್ ಮ್ಯಾಚ್ ಏನು ಆಡಿದ್ರು ಆ ಲೆವೆಲ್ಗಂತೂ ಸ್ಕೋರ್ ಮಾಡಲ್ಲ ಫಾರ್ ಶೋರ್.
ಲಾಸ್ಟ್ ಮ್ಯಾಚ್ ಬಿಟ್ಬಿಡಿ, ಆ ಥರ ಮಳೆ ಬರಲ್ಲ, ಪಿಚ್ ಆಗಲ್ಲ. RCB ಪಿಚ್ಚಲ್ಲಿ RCB ಇವತ್ತರೆಗೂ ಸೆಕೆಂಡ್ ಬ್ಯಾಟಿಂಗೇ ಗೆದ್ದಿರೋದು.
ಬಟ್ ಒಳ್ಳೆ ಸ್ಪಿನ್ನರ್ಸ್ ಇದ್ದಾರೆ ಪಂಜಾಬ್ನಲ್ಲಿ, ಅದು ಕೂಡ RCBಗೆ ಒಂದು ಮೇಜರ್ ಹೊಡೆತ ಆಗುತ್ತೆ.
ಇಲ್ಲೇನಾಗುತ್ತೆ ಅಂದರೆ ಒಂದು ಒಂದು 8 ಓವರ್ ಬ್ಯಾಟಿಂಗ್ ನಿಂತು ಅದೇನೂ ತೊಂದರೆ ಆಗಲ್ಲ. 8 ಓವರ್ ವಿಕೆಟ್ ಕೊಡಬಾರ್ದು, ಭಾಳ ವಿಶೇಷ.
ಹೌದು, ಪವರ್ ಪ್ಲೇ ಏನು ಹೇಳ್ತಿದ್ದಾರೆ.
ನಾವಿಲ್ಲಿ ಸಾಲ್ಟನ್ನು ನಂಬಂಗಿಲ್ಲ. ಸಾಲ್ಟ್ ಅವ್ರು ಯಾವಾಗ ಆಡ್ತಾರೋ ಯಾವಾಗ ವಿಕೆಟ್ ಕೊಡ್ತಾರೋ. ವಿರಾಟ್ ಕೊಹ್ಲಿ ಅವರೇಜಾಗಿ ಆಡಬೇಕು, ವಿಕೆಟ್ ಬಿದ್ಮೇಲೆ ಬಗ್ಗೆ ಆಡಬೇಕು. ಅವರು ಕೂಡ ಬಿಗ್ ಹಿಟ್ರಾಗಿ ಹೋಗ್ಬಾರ್ದು. ಒಬ್ಬ ಯಾರಾದ್ರು ಲೋ ಸ್ಕೋರಲ್ಲಿ ಇರಬೇಕು. ಇವಾಗ ಹೆಂಗೆ ನೀವು ಮೊನ್ನೆ ನೀವು ಡೆಲ್ಲಿ ಮೇಲೆ ಮ್ಯಾಚನ್ನು ಗೆಲ್ತಾರೆ ಯಾರು ಇವರು, ಭಾಳ ವಿಶೇಷವಾಗಿ ಅವರು ಅಲ್ಲಿ ನೋಡ್ಬೋದು. ಅವರು ಸ್ಲೋವಲ್ಲಿ 97 ರನ್ ಹೊಡೆದು ಅವರು ಮ್ಯಾಚನ್ನು ಗೆಲ್ತಾರೆ 100%.
ಹ್ಞೂ ಹ್ಞೂ
ಅದೆಲ್ಲ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ವಿರಾಟ್ ಕೊಹ್ಲಿ ಅದೆಲ್ಲ ಗೊತ್ತು, ಅದು ಯಾಕೆ ದುಡಿದ್ರೆ ಮತ್ತೆ ಬಿಗ್ ಹಿಟ್ರಾಗಿ ಹೋದ್ರೆ ಕಣಕ್ಕೆ ಗೊತ್ತಿಲ್ಲ. ಅದೆಲ್ಲ ವಿರಾಟ್ ಕೊಹ್ಲಿ ತುಂಬ ಸಲ ಆ ಥರ ಇಂಡಿಯಾ ಕಷ್ಟದಲ್ಲಿದ್ದಾಗ ಆಡಿದ್ದಾರೆ.
ಆ್ಯಂಡ್ ಆಲ್ಸೋ ಹೋಮ್ ಗ್ರೌಂಡಲ್ಲಿ ಆ ಲೆವೆಲ್ ಎನ್ಕರೇಜ್ಮೆಂಟು, ಆ ಲೆವೆಲ್ ಪುಷ್ ಇರುತ್ತೆ. ಬಟ್ ಎಸ್, ಆ ರೀತಿ ಪರ್ಫಾರ್ಮೆನ್ಸ್ನ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಬಟ್ ಇವತ್ತು RCB ಅವರು ಬಿಟ್ಕೊಡಲ್ಲ ಫಾರ್ ಶೋರ್.
ನನ್ನ ಪ್ರಕಾರ ಇವತ್ತು ಕಷ್ಟ ಇದೆ ಮ್ಯಾಚು.
ಹಾಂ, ಪಂಜಾಬಾ? ಹೌದಾ?
ಹ್ಞೂ.